ಕರ್ನಾಟಕದಾದ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಆದಂಥ ಬಿಗ್ ಬಾಸ್ ಹನ್ನೊಂದನೇ ಅವತರಣಿಕೆ ಇನ್ನೇನು ಮುಗಿಯೋದಕ್ಕೆ ಎರಡು ವಾರಗಳು ಬಾಕಿ ಇದೆ. ಈ ಸಂದರ್ಭದಲ್ಲಿ ಬಿಗ್ ಬಾಸ್ಗೆ ಒಂದು ಶಾಕ್ ಅಂತಲೇ ಹೇಳ್ಬೋದು. ಸಾಮಾಜಿಕ ಹೋರಾಟಗಾರ ರಾಘವೇಂದ್ರ ಅವರು ಬಿಗ್ ಬಾಸನ್ನು ಸ್ಥಗಿತ ಮಾಡಬೇಕು, ಅದು ಒಂದು ಸಾಮಾಜಿಕವಾದಂಥ ಒಂದು ರಿಯಾಲಿಟಿ ಶೋ ಅಲ್ಲ, ಅದರಿಂದ ತುಂಬಾ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ಯಾಕೆ ಬಿಗ್ ಬಾಸನ್ನು ಸ್ಥಗಿತ ಮಾಡೋಕ್ಕೆ ಹೇಳ್ತಾ ಇದ್ದೀರಾ?
ಸರ್ ನೋಡಿ, ಈಗ ಸತತ ಏನು ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ಏನು ಈ ವರ್ಷ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಟಾರ್ಟ್ ಆಯಿತು. ಇದಕ್ಕಿಂತ ಮುಂಚೆ ಬಿಗ್ ಬಾಸ್ ಸೀಸನ್ ಟೆನ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸ್ಟಾರ್ಟ್ ಆಯಿತು. ಅದು ಯಾವುದೇ ಒಂದು ಸಕ್ಷಮ ಪ್ರಾಧಿಕಾರದಿಂದ ಯಾವುದೇ ಅನುಮತಿ ಪಡೆದಿಲ್ಲ. ಒಂದು ಪೊಲ್ಯೂಷನ್ ಕಂಟ್ರೋಲ್ ಆಗಿರ್ಬೋದು, ಮತ್ತು ಇನ್ನೊಂದು ಬಿ ಡಬ್ಲ್ಯೂ ಎಸ್ ಎಸ್ ಇರ್ಬೋದು, ಮತ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಾರ್ಮಿಕ ಇಲಾಖೆಯಿಂದ ಯಾವುದೇ ಪರ್ಮಿಷನ್ ತೊಗೊಂಡಿಲ್ಲ. ಪಿ ಡಿ ಒ ಇಂದ ನಮಗೆ ಎಂಡೋಸ್ಮೆಂಟ್ ಹಿಂಬರ ಸಹ ಕೊಟ್ಟಿದ್ದಾರೆ. ಅಂದರೆ ಯಾವ ಥರ ಅಂತಂದರೆ, ನಮ್ಮಲ್ಲಿ ಈ ಬಿಗ್ ಬಾಸ್ ಏನು ಕೆಂಗೇರಿ ಕೆಂಗೇರಿ ಹೋಬಳಿ ಬೆಂಗಳೂರು ದಕ್ಷಿಣ ತಾಲೂಕು ಮಾಳಿಗೊಂಡನಹಳ್ಳಿ ಸರ್ವೆ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಬಾರ್ ಒಂದರಲ್ಲಿ ಏನು ಇವತ್ತು ಬಿಗ್ ಬಾಸ್ ನಡೀತಾ ಇದೆ ಸೀಸನ್ ಲೆವೆನ್. ಮತ್ತು ಈ ಹಿಂದೆ ಕೂಡ ಬಿಗ್ ಬಾಸ್ ಸೀಸನ್ ಟೆನ್ ಕೂಡ ಇದೇ ಜಾಗದಲ್ಲಿ ನಡೆದಿತ್ತು. ಅದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಏನು ಕಾನೂನು ಬಾಹಿರವಾಗಂತಂದ್ರೆ ಯಾವುದೇ ಸಕ್ಷಮ ಪ್ರಾಧಿಕಾರದಿಂದ ಅವರು ಪರ್ಮಿಷನ್ ತಗೊಂಡಿಲ್ಲ ಬಿಗ್ ಬಾಸ್ ನಡೆಸಲಿಕ್ಕೆ. ಬಟ್ ಈ ಹಿಂದೆ ಏನು ಜಿಲ್ಲಾಧಿಕಾರಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಲ್ಲಿ ದಯಾನಂದ ಅವ್ರು ಜಿಲ್ಲಾಧಿಕಾರಿ ಇರೋದು, ಅದು ಕ್ಲಬ್ ಅಗ್ರಿಕಲ್ಚರ್ ಅಂತೇಳಿ ಭೂ ಪರಿವರ್ತನೆ ಮಾಡ್ತಾರೆ, ಕನ್ವರ್ಷನ್ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಚಟುವಟಿಕೆಗೆ ಮಾತ್ರ ಮಾಡಬೇಕು. ಅದಲ್ಲದೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಂದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ಒಂದು ಟಿ ಆರ್ ಪಿ ಮುಖಾಂತರ ಹಣ ಗಳಿಸ್ತಾ ಇರ್ತಕ್ಕಂಥ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಈ ಏನು ಅಗ್ರಿಕಲ್ಚರ್ ಝೋನಲ್ಲಿ ಹೇಗೆ ನಡೀತಾ ಇದೆ ಅಂತ ಈ ಟೋಟಲ್ ಇಲ್ಲಿಗಲ್, ಅಂದ್ರೆ ದುಡ್ಡು ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಆ ಒಂದು ಕಾರಣದಿಂದ ನಾನು ಎಲ್ಲ ಒಂದು ಜಿಲ್ಲಾಧಿಕಾರಿಗೆ ಮತ್ತೆ ಪಂಚಾಯತ್ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ದೂರನ್ನ ಕೊಟ್ಟು ಸತತ ಒಂದೂವರೆ ವರ್ಷದಿಂದ ನಾನು ದೂರನ್ನ ಕೊಟ್ಕೊಂಡು ಈಗ ನಿನ್ನೆ ಎಲ್ಲ ಮೊನ್ನೆ ಆರು ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪಂಚಾಯತಿ ನಗರ ಪಂಚಾಯತಿ ಅದು ಸಿ ಇ ಅವರು ಲತಾ ಕುಮಾರಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ, ಸ್ಥಗಿತಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಸ್ಥಗಿತಗೊಳಿಸಿದ್ದಾರೆ.
ಅಲ್ಲ, ಇಷ್ಟು ಈಗ ಬಿ ಬಿ ಎಂ ಪಿ ಸಕ್ಷಮ್ ಪ್ರಕಾರ ತಗೊಂಡಿದ್ದಾರೆ ಅಂತ ಹೇಳಿದ್ರಿ. ಒಟ್ಟು ಅಲ್ಲಿ ಸ್ಥಳೀಯ ಪಂಚಾಯಿತಿ ವ್ಯಾಪ್ತಿಯವರು ಅಧಿಕಾರಿಗಳೇನು ಕಣ್ಣು ಮುಚ್ಚಿಕೊಳ್ತಿದ್ರಾ ಈ ವಿಚಾರದಲ್ಲಿ?
ಸರ್, ನೂರಕ್ಕೆ ನೂರು ಪರ್ಸೆಂಟು ಈ ಹಿಂದೆ ಏನು ಬಿಗ್ ಬಾಸ್ ಸೀಸನ್ ಟೆನ್ ಏನು ನಡೆದಿತ್ತೋ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಅದು ಕೂಡ ಯಾವುದೇ ರೀತಿಯ ಪರ್ಮಿಷನ್ ತಗೊಳ್ಳದೆ ನಡೆದಿದ್ದಾರೆ. ಇದಕ್ಕೆಲ್ಲ ಪಿ ಡಿ ಒ ರಾಮೋಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಿ ಡಿ ಒ ಇದ್ರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು. ಆಮೇಲೆ E O, executive officer E O ಏನು ಪಂಚಾಯತಿ ಬೆಂಗಳೂರು ನಗರ ಪಂಚಾಯತಿ ಏನು ಬರ್ತಾರೋ ಅವ್ರ ತಾಲೂಕ್ ಪಂಚಾಯತಿ ಸಿ ಒ ಇ ಒ ಬಿಂದು ಅಂತ ಹೇಳ್ಬಿಟ್ಟು ಅವರೆಲ್ಲ ಶಾಮೀಲಾಗಿ ಇವತ್ತು ನಾನು ಎಷ್ಟೇ ಬಾರಿ ಕಂಪ್ಲೇಂಟ್ ಕೊಟ್ಟರು ಸಹ ಇವತ್ತು ಅದಕ್ಕೆ ಸ್ಪಂದಿಸ್ತಾ ಇರಲಿಲ್ಲ. ಈಗ ಮೊನ್ನೆ ನಾವು ಲತಾ ಕುಮಾರಿ ಈ C O I A S officer ಮತ್ತೆ ಇನ್ನೊಬ್ರು ಅರುಂಧತಿ ಅಂತ ಹೇಳ್ಬಿಟ್ಟು ಪಂಚಾಯತ್ ಕಮಿಷನರ್ಗೆಲ್ಲ ನಾವು ದೂರು ಕೊಟ್ಟ ನಂತರ ಅವರು ಎಚ್ಚೆತ್ಕೊಂಡು ಈಗ ಮೊನ್ನೆ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ಥಗಿತಗೊಳಿಸಲಿಕ್ಕೆ ಆದೇಶ ಮಾಡಿದ್ದಾರೆ.
ಒಟ್ಟಾರೆ ಹೇಳೋದಾದ್ರೆ ಇನ್ನೇನು ಶೋ ಮುಗಿಯೋಕೆ ಎರಡು ಮಾತ್ರ ಬಾ- ಬಾಕಿ ಇದೆ. ಸೊ ಈಗ ಬಂದು ನೀವು ಇಷ್ಟು ದಿವಸ ಏನು ಮಾಡ್ತಾ ಇದ್ರಿ? ನೀವು ಸಾಮಾಜಿಕ ಹೋರಾಟಗಾರರಾಗಿ ಆ, ಈ ಶೋ ಹನ್ನೊಂದು ಅವ- ಒಂದು ಸೀಸನ್ ನಡ್ಕೊಂಡ್ ಬಂದಿದೆ. ಹನ್ನೊಂದು ಸೀಸನ್ ಮುಗಿಯಕ್ಕೆ ಇನ್ನು ಎರಡು ವಾರ ಮಾತ್ರ ಬಾಕಿ ಇದೆ. ಯಾಕೆ ಇದು ಎಲ್ಲರ ಮನಸ್ಸು ಗೆದ್ದಂಥ ಬಿಗ್ ಬಾಸ್ ಒಂದು ಕಾಂಟ್ರವರ್ಸಿ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಈಗ ಯಾಕೆ ನೀವು ಎಚ್ಚೆತ್ಕೊಂಡ್ರಿ ಅಂದ್ರೆ ಯಾರ್ದಾದ್ರೂ ಪ್ರೇರಣೆನೋ?
ಸರ್, ನಾನು ಈಗ ನಿನ್ನೆ ಮೊನ್ನೆ ಎಚ್ಚೆತ್ಕೊಂಡಿದ್ದಲ್ಲ ಇದು. ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ನಾನು ಹೇಳ್ತಾ ಇರೋದು. ಸೀಸನ್ ಟೆನ್ ಸೀಸನ್ ಟೆನ್ ಮತ್ತೆ ಸೀಸನ್ ಲೆವೆನ್ ಕಾನೂನು ಬಾಹಿರವಾಗಿ ಅಕ್ರಮವಾಗಿ ನಡೀತಾ ಇರ್ತಕ್ಕಂಥದ್ದು. ಅದು ತೆರಿಗೆ ವಂಚಿಸಿ, ಸರ್ಕಾರಕ್ಕೆ ತೆರಿಗೆ ವಂಚಿಸಿ ನಡ್ಕೊಂಡ್ ಬರ್ತಾ ಇರೋದು. ಈಗ ನಿನ್ನೆ ಮೊನ್ನೆಯಿಂದಲ್ಲ ಇದು, ನಿನ್ನೆ ಯಾರೋ ಪ್ರೇರಣೆಯಿಂದ ನಾನು ಮಾಡ್ತಾ ಇಲ್ಲ ಇದು. ಸಾಮಾಜಿಕ ಕಳಕಳಿ ಇರ್ತಕ್ಕಂಥದ್ದು. ಅದು ಅಗ್ರಿಕಲ್ಚರ್ ಲ್ಯಾಂಡ್. ಆ ಹಿಂದೆ ಈ ಹಿಂದೆ ಸರ್ವೆ ನಂಬರ್ ಇಪ್ಪತ್ತಾರು ಬಂದ್ಬಿಟ್ಟು ಸರ್ಕಾರದ ಗೋಮಾಳ ಜಮೀನು ಇನ್ನೂರ ನಲವತ್ತೇಳು ಎಕರೆ. ಇದು ಕೂಡ ಏನು ಮಾಳಿಗೊಂಡನಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಬಾರ್ ಒಂದಲ್ಲಿ ಏನಿದೆ ಅಂತ ಅದು ಕೂಡ ನಮಗೆ ಡೌಟ್ ಬರ್ತಾ ಇದೆ. ಯಾವ್ದು ಏನೋ ಸರ್ಕಾರಿ ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡಿದೆ ಅಂತಕ್ಕಂಥ ಡೌಟ್ ಬರ್ತಾ ಇದೆ. ಈ ಇನ್ನು ಮುಂದೆ ಜಿಲ್ಲಾಧಿಕಾರಿಗೂ ನಾನು ಗಮನಕ್ಕೆ ತಂದು ಕೂಡ ಅದು ಆ ಒಂದು ಏನು ಅವ್ರು ಏಳು ಎಕರೆ ಹನ್ನೊಂದು ಹದಿನೆಂಟು ಕುಂಟೆ ಅವ್ರು ಒತ್ತು ಏನ್ ಮಾಡ್ಕೊಂಡಿದ್ದಾರೆ ಅದನ್ನು ಕೂಡ ನಾನು ಅದನ್ನ ಕ್ಯಾನ್ಸಲ್ ಮಾಡಿಸ್ಲಿಕ್ಕೆ ನಾನು ಹೋರಾಡ್ತೀನಿ.
ಸೊ ಒಟ್ಟಾರೆ ಬಿ ಬಿ ಎಂ ಪಿ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಅಂದ್ರೆ ಅವ್ರಿಗೆ ಬೇರೆ ರೀತಿ ಬಿಗ್ ಬಾಸ್ ಸಂಸ್ಥೆ ಕಡೆಯಿಂದ ಅಥವಾ ಅಲ್ಲಿಂದ ಏನಾದರೂ ಅವ್ರಿಗೆ ಸಮಥಿಂಗ್ ಏನಾದ್ರು ಹೋಗ್ತಾ ಇತ್ತು?
ಸರ್, ನೂರಕ್ಕೆ ಇನ್ನೂರು ಪರ್ಸೆಂಟ್. ಯಾಕೆಂತಂದ್ರೆ ನಾನು ನಿನ್ನೆ ಮೊನ್ನೆಯಿಂದಲ್ಲ, ಒಂದೂವರೆ ವರ್ಷದಿಂದ ನಾನು ಕಂಪ್ಲೇಂಟ್ ಕೊಟ್ಕೊಂಡ್ ಬರ್ತಾ ಇರೋದು. ಸುಮಾರು ಅರವತ್ತಕ್ಕೂ ಹೆಚ್ಚು ಕಂಪ್ಲೇಂಟ್ ದೂರುಗಳನ್ನ ನಾನು ಕೊಟ್ಟಿದ್ದೀನಿ. ಬ- ರಾಮನಗರ ಎಸ್ ಪಿ ಕಾರ್ತಿಕ್ ರೆಡ್ಡಿ ಅವರು ಕೊಟ್ಟಿದ್ದೀನಿ. ಪಂಚಾಯತ್ ಪಂಚಾಯತ್ ಇಲಾಖೆಗೆ ಸುಮಾರು ಒಂದು ಐವತ್ತು ಕೊಟ್ಟಿದ್ದೀನಿ. ಮತ್ತೆ ಬ- ಬೆಂಗಳೂರು ಜಿಲ್ಲಾಧಿಕಾರಿ ಈಗ ಹಿಂದೆ ಇರ್ತಕ್ಕಂಥ ದಯಾನಂದು, ಈಗಿರ್ತಕ್ಕಂಥ ಜಗದೀಶ್ ಅವರು ಕೂಡ ನಾನು ಕಂಪ್ಲೇಂಟ್ನ ಕೊಟ್ಕೊಂಡೇ ಬಂದಿದ್ದೀನಿ. ಸುಮಾರು ಅರವತ್ತಕ್ಕೂ ಎಪ್ ಆ, ಹೆಚ್ಚು ದೂರುಗಳನ್ನ ನಾನು ಕೊಟ್ಕೊಂಡ್ ಬಂದಿದ್ದೀನಿ. ಬಟ್ ಈ ಇದ್ರ ಇದರಲ್ಲಿ ಆ ಏನು ಬೆಂಗಳೂರು ಗ- ಏನು ಅದು ಪ- ಪಂಚಾಯತ್ ಅಧಿಕಾರಿ ಇ ಒ ಬಿಂದು ಮತ್ತೆ ಪಿ ಡಿ ಈ ಹಿಂದೆ ಇರ್ತಕ್ಕಂಥ ಪಿ ಡಿ ಒ ಸುನೀತಾ ಅವರೆಲ್ಲರೂ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳೆಲ್ಲ ಶಾಮೀಲಾಗಿದ್ದಾರೆ ಅಂತೇಳಿ ಬಿಗ್ ಬಾಸ್ ಏನು ಯಾ- ಮಾಲೀಕರು ಮತ್ತೆ
ಒಟ್ಟಾರೆ ಈಗ ನಿಮ್ಮ ಒಂದು ಈ ಸ್ಥಗಿತ ಮಾಡ್ಬೇಕನ್ನೋದ್ರೆ ಅಲ್ಲಿ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಏನಾಗಿರುತ್ತೆ?
ಸರ್, ಮುಂದಿನ ಆ, ಇದು ಕಂಪ್ಲೀಟ್ ಮಾಡುವಾಗ ಮುಂದಿನ ಮ- ಏನು ಇವ್ ನಾಳೆ ಇವತ್ತೇ ಇಲ್ಲ ಇವತ್ತೇ ಅವರು ಕ್ಲೋಸ್ ಮಾಡಿಸ್ಬೇಕು. ಪೊಲೀಸ್ ಸಪೋರ್ಟ್ ತಗೊಂಡು ನಾವು ಕ್ಲೋಸ್ ಮಾಡ್ತೀವಿ ಅಂತ ಪಿ ಡಿ ಒ ಹೇಳಿದ್ದಾರೆ. ಅವ್ರೇನೋ ಮಾಡದೇ ಇದ್ದಲ್ಲಿ ನಾಳೆ ಸೋಮವಾರ ಇಲ್ಲ ಬುಧವಾರದಲ್ಲಿ ನಾವು ಎಂಟೈರ್ ಪತ್ರಿಕೋದ್ಯಮ ಪತ್ರಕರ್ತರು ಅದನ್ನ ಪ್ರತಿಭಟನೆ ಮಾಡೋಕ್ಕೆ ನಾವು ಮುಂದಾಗಿದ್ದೇವೆ.
ಎಸ್, ಏನು ರಾಘವೇಂದ್ರ ಸಾಮಾಜಿಕ ಹೋರಾಟಗಾರ ಹೇಳೋದು, ಬಿಗ್ ಬಾಸ್ ಅಂತ ಒಂದು ರಿಯಾಲಿಟಿ ಶೋ ಈ ಮಟ್ಟಿಗೆ ಒಂದು ಟಿ ಆರ್ ಪಿ ತಗೊಂಡು ಸರ್ಕಾರದ ಏನು ನಿಯಮಾವಳಿಯನ್ನ ಉಲ್ಲಂಘನೆ ಮಾಡ್ತಾ ಇದೆ, ಅದನ್ನ ನಿಷೇಧ ಮಾಡಬೇಕು, ಮುಂದಿನ ಕಂತುಗಳು ನಡೆಯದ ಹಾಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಇಲ್ಲದೆ ಹೋದಲ್ಲಿ ಪ್ರತಿಭಟನೆ ಮಾಡೋದು ನಿಶ್ಚಿತ, ಇದು ಕಾನೂನಾತ್ಮಕವಾಗಿ ನಡೀತಾ ಇದೆ ಅನ್ನೋದು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ.